Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆ ಅಂದರೆ ಇವಾಗ ಗೈಸ್ 9:30 ಆಗಿದೆ, 9:30 ಆಗಿದೆ. ಇವಾಗ 10 ಗಂಟೆಗೆ ಒಂದು ಮೇಕಪ್ ಇದೆ, ಅದಕ್ಕೇ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ ಗೈಸ್. ವ್ಲಾಗ್ ಮಾಡ್ಕೊಂಡಿದ್ರೆ ಕಷ್ಟ ಆಗುತ್ತೆ, ಆಮೇಲೆ ಟೈಮ್ ಆಗಿಬಿಡುತ್ತೆ ಅಂತ ಬೆಳಗ್ಗೆ ಎದ್ದು ಟಿಫನ್ ಎಲ್ಲ ಮಾಡಿ ನನ್ನ ಮಗ್ಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟೆ. ಕಳಿಸ್ಬಿಟ್ಟು ಮನೆಗೆ ಬಂದು ಇನ್ನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಇವಾಗ ಮೇಕಪ್ ಇದೆ 10 ಗಂಟೆಗೆ. ಇಲ್ಲೇ ಮೆಚೂರ್ಡ್ ಫಂಕ್ಷನ್ದು ಪಕ್ಕದಲ್ಲೇ ಮೈಲಾಪ್ನಹಳ್ಳಿ ಅಂತ ಇದೆ, ಅಲ್ಲಿದೆ ಫಂಕ್ಷನ್ನು. ಹೋಗ್ತಾ ಇದ್ದೀನಿ ಗೈಸ್. ಹೋಗೋಕ್ಕೆ ನಾನು ರೆಡಿ ಆಗಿದ್ದೀನಿ. ನನ್ನ ಡ್ರೆಸ್ ಹೆಂಗೆ ಹೊಳಿತಾ ಇದೆ ನೋಡಿ, ವೈಟ್ ಕಲರು ಹೆಂಗಿದೆ ಅಂದರೆ ಒಳ್ಳೆ ಲೈಟ್ ಹಾಕಿರೋ ಥರ ಇದೆ ಅಲ್ವಾ ಗೈಸ್. ಇದು ಶರ್ಟ್ ನೋಡಿ ಎಷ್ಟು ಗ್ಲೋ ಕಾಣಿಸ್ತಿದೆ, ಬೆಳ್ಳಗಿದೆ ಶರ್ಟ್. ಇದು ಬಂದು ಸ್ವೆಟ್ ಶರ್ಟ್ ಹಾಕ್ಕೊಂಡಿದ್ದೀನಿ. ಓಕೆ, ಅಲ್ಲಿಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮೇಕಪ್ ಕಿಟ್ಟೆಲ್ಲ ಪಾರ್ಲರಲ್ಲೇ ಇಟ್ಟಿದ್ದೀನಿ ಗೈಸ್. ಇವಾಗ ಎತ್ಕೊಂಡು ಹೋಗಬೇಕು. ಬ್ರಷಸ್ಸು ನಿನ್ನೆ ಕ್ಲೀನ್ ಮಾಡೋಕ್ಕೆ ಎತ್ಕೊಂಡು ಬಂದಿದ್ದೆ, ಅದೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಮೇಕಪ್ ಕಿಟ್ಟದು ಕ್ಲೀನಿಂಗ್ದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ನಿನ್ನೆ ಟೈಮ್ ಸಾಕಾಗಿಲ್ಲ ಗೈಸ್. ನಿನ್ನೆನೇ ಸ್ವಲ್ಪ ಪಾರ್ಲರಲ್ಲಿ ಎಲ್ಲ ಕೆಲಸ ಇದ್ದಿದ್ದರಿಂದ ಏನೂ ಮಾಡಿಲ್ಲ ಕೆಲಸ ನಾನು ನಿನ್ನೆ. ಮತ್ತು ಇಲ್ಲಿಗೆ ಬಂದು ರಾತ್ರಿ 9 ಗಂಟೆ ಆಗಿತ್ತು ಅಂದ್ಕೊಳ್ಳಿ ನಾನು ಮನೆಗೆ ಬರೋಕ್ಕೆ. ಇನ್ನು ಅಷ್ಟೊತ್ತಲ್ಲಿ ಅಡುಗೆ ಮಾಡು, ತಿನ್ನು, ಮಲ್ಕೋ, ಅಷ್ಟೇ ಕೆಲಸ ಮುಗ್ದೋಯ್ತು ನಿನ್ನೆದು. ಇವತ್ತು ನೋಡೋಣ, ಹೋಗಿ ಅಲ್ಲಿ ಮುಗಿಸ್ಕೊಂಡು ಬಂದು ಆಮೇಲೆ ಮೇಕಪ್ ಕಿಟ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡು ಮೇಕಪ್ ವ್ಯಾನಿಟಿ ಯಾವ ಥರ ಅರೇಂಜ್ ಮಾಡೋದು ಅಂತೇಳ್ಬಿಟ್ಟು ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ, ನೋಡೋಣ. ಆದರೆ ಓಕೆ ಓಕೆ ಬಾಯ್. ಅಲ್ಲಿಗೆ ಹೋಗು ವೀಡಿಯೋಸ್ ಮಾಡ್ತೀನಿ ಗೈಸ್, ಯಾವ ಥರ ಮೇಕಪ್ ಬಂದಿದೆ ಅಂತೇಳ್ಬಿಟ್ಟು ವೀಡಿಯೋ ಮಾಡ್ತೀನಿ ಅನ್ಕೊತೀನಿ. ಟೈಮ್ ಸಿಗುತ್ತೆ ಅಂತ, ಯಾಕಂದರೆ ಅಲ್ಲಿ ಸ್ವಲ್ಪ ಟೈಮ್ ಸಿಗ್ಬೋದು ಅಂತ ಅಂದ್ಕೊತಾ ಇದ್ದೀನಿ, ನೋಡೋಣ. ಓಕೆ ಗೈಸ್, ಏನು ಗೊತ್ತಾ, ಸ್ವಲ್ಪ ಇವಾಗ ನನಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ಭಯ ಆಗುತ್ತೆ ಗೈಸ್. ಯಾಕೆ ಅಂದರೆ ಎಲ್ಲಿ ನೋಡಿದ್ರು ಚಿರತೆಗಳ್ದೇ ಕಾಟ ಆಗ್ಬಿಟ್ಟಿದೆ. ನಮ್ಮೂರು ಸುತ್ತಮುತ್ತ ಎಲ್ಲ ಬರೀ ಚಿರತೆ ಬಂದು ಸೇರ್ಕೊಂಡ್ಬಿಟ್ಟಿದ್ದಾವೆ ಗೈಸ್. ಎಲ್ಲಿ ನೋಡಿದ್ರು ಚಿರತೆ ಚಿರತೆ ಅಂತ. ಅದು ಫೋಟೋಸ್ ಎಲ್ಲನೂ ಬಿಡ್ತಾರಲ್ವ, ಅಂದರೆ ಫೋಟೋಸ್ ಎಲ್ಲ ಹಾಕ್ತಾ ಇರ್ತಾರಲ್ವ, ಅಲ್ಲಿತ್ತು ಇಲ್ಲಿತ್ತು ಅಂತ ತುಂಬ ಭಯ ಆಗುತ್ತೆ ಗೈಸ್. ಮೊನ್ನೆ ಮೈಪ್ನಹಳ್ಳಿಯಲ್ಲೂ ಚಿರತೆ ಇದೆ ಅಂದ್ಬಿಟ್ಟು ಫೋಟೋ ವೀಡಿಯೋ ಎಲ್ಲ ಹಾಕಿದ್ರು ಗೈಸ್. ವೀಡಿಯೋ ಮಾಡಿನೇ ಹಾಕಿದ್ರು ಡೈರೆಕ್ಟು. ಅದೆಲ್ಲ ನೋಡ್ತಾಯಿದ್ರೆ ಭಯ ಆಗುತ್ತೆ ಹೋಗೋಕ್ಕೆ. ಇನ್ನೇನು ಮಾಡೋಕ್ಕಾಗಲ್ಲ, ಕೆಲಸ ಅಂತ ಹೋಗಬೇಕು. ಆದರೂ ನಮ್ಮ ಹುಷಾರಲ್ಲಿ ನಾವು ಇರಬೇಕಲ್ವ. ಆದರೂ ನನ್ನ ಅನಿಸಿಕೆ ಪ್ರಕಾರ ಯಾವತ್ತೂ ಬೆಳಗ್ಗೆ ಟೈಮಲ್ಲಿ ರೋಡಲ್ಲೆಲ್ಲ ಕಾಣಿಸ್ಕೊಂಡಿಲ್ಲ ಅದು ಚಿರತೆ. ಯಾವಾಗ್ಲೂ ಈ ಸಂಜೆ ಟೈಮು, ರಾತ್ರಿ ಆಗುತ್ತಲ್ವ, ಆ ಟೈಮಲ್ಲೇ ಅದು ಹೊರಗಡೆ ಕಾಣಿಸ್ಕೊಂಡಿರೋದು. ಅದು ಒಂದು ಧೈರ್ಯದ ಮೇಲೆ ಇವಾಗ ನಾನು ಹೋಗ್ತಾ ಇದ್ದೀನಿ ಮೇಕಪ್ಗೆ ಮೈಪ್ನಳ್ಳಿಗೆ. ಸ್ವಲ್ಪ ಭಯ ಇದೆ ಗೈಸ್ ಒಳಗೊಳಗಡೆನೆ. ಆದರೂ ನಾನು ಹೆಂಗೆ ಅಂದರೆ ಈ ನಡುವೆ ಅಂತೂ ನಮ್ಮೂರಲ್ಲಿ ಫುಲ್ಲು ಜಾಸ್ತಿ ಮರ ಕಾಡು ಥರ ಇದೆ. ನಾನು ಆಲ್ಮೋಸ್ಟು ಹೋಗ್ಬೇಕಾದ್ರೆ ಎಲ್ಲನೂ ಸುತ್ತು ನೋಡ್ತಾ ಇರ್ತೀನಿ ಗೈಸ್. ಮುಂದೆ ನೋಡ್ತೀನೋ ಇಲ್ವೋ ಗೊತ್ತಿಲ್ಲ, ಸೈಡಲ್ಲಿ ಅಲ್ಲಿ ಇಲ್ಲಿ ಅದು ಬೇರೆ, ಅದ್ರಲ್ಲಿ ಬೇರೆ ಏನು ಹೇಳ್ಬಿಟ್ರು ಅಂದರೆ ಮರದ ಮೇಲೆ ಇರುತ್ತೆ, ನಾವು ಹೋಗಿದ ತಕ್ಷಣ ಜಂಪ್ ಹಾಕ್ಬಿಡುತ್ತೆ ಮೇಲೆ ಅಂತ ಬೇರೆ ಹೇಳ್ಬಿಟ್ರಾ, ಅದು ಇದ್ದಿದ್ದು ಭಯ ಆಗುತ್ತೆ. ಮರಗಳನ್ನ ಗಿಡಗಳನ್ನ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತೀನಿ ಗೈಸ್. ನಿಜ ಭಯ ಇದೆ, ಯಾಕೆಂದರೆ ಅಕಸ್ಮಾತ್ ಬಂದು ಅಟ್ಯಾಕ್ ಮಾಡಿಬಿಟ್ರೆ ಏನು ಮಾಡೋದು ಗೈಸ್. ಇದು ಬೇರೆ ನಮ್ಮೂರು ಕಾಡು ಥರನೇ ಇರೋದು, ಜನ ಅಷ್ಟೊಂದು ಓಡಾಡಲ್ಲ. ಓಡಾಡಿದ್ರೆ ಅಲ್ಲಿ RTO ಹತ್ರ ಮಾತ್ರ ಸ್ವಲ್ಪ ಜನ ಇರ್ತಾರೆ, ಅದು ಬಿಟ್ಟರೆ ಅಲ್ಲಿಂದ ನಮ್ಮೂರು ಗಂಟ ಯಾರೂ ಇರಲ್ಲ. ಅದೊಂದು ಭಯ. ಆದಷ್ಟು ಬೇಗ ಚಿರತೆಗಳು ಎಲ್ಲಿದ್ರು ಆ ಬೋನೆಲ್ಲ ಹಾಕಿದಾರಂತೆ, ಅಂದರೆ ಅದನ್ನ ಹಿಡಿಯೋದಕ್ಕೆ, ಆದರೆ ಅದು ಸಿಗ್ತಾ ಇಲ್ಲ. ಇನ್ನು ಯಾವಾಗ ಸಿಗುತ್ತೆ ನಮ್ಗೆ, ಯಾವಾಗ ಫ್ರೀಯಾಗಿ ಫ್ರೀಡಮಾಗಿ ಹೋಗ್ಬೇಕಂತ ಗೊತ್ತಿಲ್ಲ. ಈ ಗಾಂಧೀಜಿ ಸ್ವಾತಂತ್ರ್ಯ ತಂದ್ಕೊಟ್ಟಿದ್ದಾರೆ, ಆದರೆ ಈ ಚಿರತೆಗಳು ನಮ್ಮ ಸ್ವಾತಂತ್ರ್ಯನೆಲ್ಲ ಕಿತ್ಕೊಂಡ್ಬಿಟ್ಟಿದೆ ಗೈಸ್. ನೀಟಾಗಿ ಓಡಾಡೋಕ್ಕೆ ಆಗ್ತಾಯಿಲ್ಲ ನಮಗೆ, ಅಂದರೆ ಧೈರ್ಯವಾಗಿ ಓಡಾಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ಟೈಮಲ್ಲೇ, ರಾತ್ರಿ ಎಲ್ಲ ಬೆಳಗ್ಗೆ ಟೈಮಲ್ಲೂ ಅಷ್ಟೇ ಓಡಾಡೋಕ್ಕೆ ಭಯ ಆಗ್ತಿದೆ ಗೈಸ್. ಅದರಿಂದ ನೋಡೋಣ ಚಿರತೆ ಎಲ್ಲ ಯಾವಾಗ ಹೋಗ್ತವೆ ನಮ್ಮೂರು ಬಿಟ್ಟು ಅಂತ. ಓಕೆ, ಟೈಮ್ ಆಗಿಬಿಡುತ್ತೆ ಗೈಸ್, ಬಾಯ್, ಬನ್ನಿ. ಹಾಯ್ ಗಾಯ್ಸ್, ಮೇಕಪ್ ಮುಗಿಸ್ಕೊಂಡು ಬಂದೆ. ಟೈಮ್ ಇವಾಗ ಬಂದ್ಬಿಟ್ಟು 12 ಗಂಟೆ ಆಗೋಗಿದೆ ಗೈಸ್. ಅಲ್ಲಿ 10 ಗಂಟೆಗೆ ಕರೆದಿದ್ರಲ್ಲ, ನಾನು 10 ಗಂಟೆಗೆ ಹೋದೆ. ಅಲ್ಲೇ ಸ್ವಲ್ಪ ಅವ್ರೇನೋ ಫಂಕ್ಷನ್ಸು, ಮೆಚುಡ್ದು ಫಂಕ್ಷನ್ ಅಲ್ವಾ ಅದು, ಏನೋ ಶಾಸ್ತ್ರಗಳೆಲ್ಲ ಮಾಡ್ತಾಯಿದ್ರು. ಅಂದರೆ ಅದೇನೋ ದಾಸಪ್ಪನೆಲ್ಲ ಕರೆಸಿ ಏನೋ ಮಾಡ್ತಿದ್ರು, ಅದು ನಂಗೆ ಅಷ್ಟೊಂದು ಐಡಿಯಾ ಇಲ್ಲ ಗೈಸ್. ಅದಕ್ಕೆ ಲೇಟ್ ಆಗೋಯ್ತು. ಅಲ್ಲೇನೇ 10:45 11 ಗಂಟೆ ಆಗೋಯ್ತು. ಮತ್ತು ಆಮೇಲೆ ಮೇಕಪ್ಪು ಸ್ವಲ್ಪ ಬೇಗ ಬೇಗ ಅಂತ ಹೇಳಿದ್ರು, ಬೇಗ ಬೇಗ ಮುಗಿಸ್ಕೊಟ್ಟೆ. ಚೆನ್ನಾಗಿ ಬಂದಿದೆ ಗಾಯ್ಸ್. ಯಾವ ಬೇಗ ಬೇಗ ಮುಗಿಸ್ಕೊಟ್ಟೆ, ಚೆನ್ನಾಗಿ ಬಂದಿದೆ ಗೈಸ್. ಮೇಕಪ್ ಎಲ್ಲ ಚೆನ್ನಾಗಿ ಬಂತು, ಅವ್ರಿಗೂ ತುಂಬ ಇಷ್ಟ ಆಯಿತು. ಇಲ್ಲಿ ಬಂದಿರೋರೆಲ್ಲನೂ ಅಷ್ಟೇ ಮೇಕಪ್ ನೋಡಿಬಿಟ್ಟು ತುಂಬ ಚೆನ್ನಾಗಿದೆ, ಯಾವ ಊರು, ಎಲ್ಲಿರೋದು ನೀವು ಅಂತೆಲ್ಲ ಕೇಳ್ತಾಯಿದ್ರು. ನನಗೂ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ ಮೇಕಪ್ ಅಂತ. ಫೋಟೋಸ್ಗಿಂತ ರಿಯಲಾಗಿ ನೋಡೋಕ್ಕೆ ಲುಕ್ ಮಾತ್ರ ಸಖತ್ತಾಗಿತ್ತು, ನ್ಯಾಚುರಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೋಟೋದಲ್ಲಿನೂ ಚೆನ್ನಾಗೇ ಬಂದಿದೆ, ಅಂದರೆ ಅಷ್ಟೊಂದು ಹೇಳೋಕ್ಕಾಗಲ್ಲ, ನ್ಯಾಚುರಲಾಗಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೆಂಗೆ ಬಂದಿದೆ ಅಂತೇಳ್ಬಿಟ್ಟು ಹಾಕ್ತೀನಿ ವಿಡಿಯೋ ನೋಡಿ, ನಿಮ್ಗೇನು ಅನಿಸುತ್ತೆ ಆ ಮೇಕಪ್ ನೋಡಿ ಅಂತೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ.
ನಾನು ಹೋಗೋಷ್ಟರಲ್ಲಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ರೆಡಿಯಾಗಿತ್ತು ಗೈಸ್. ನಾನು ಹೋಗಿ ಹುಡುಗಿಗೆ ಮೇಕಪ್ ಮಾಡಿದೆ, ಅದು ಬೇಗ ಮಾಡಿಬಿಟ್ಟೆ ಗೈಸ್. ಏನಿಲ್ಲ ಅಂದರೂ 1 ಅವರ್ ಒಳಗಡೆನೇ ಮುಗೀತು ಬೇಗ ಮೇಕಪ್ಪು.
ಓಕೆ, ಸದ್ಯಕ್ಕೆ ಯಾವ ಚಿರತೆನೂ ಬಂದಿಲ್ಲ ಗೈಸ್. ನಾನು ಚಿರತೆ ಬರುತ್ತೆ ಬರುತ್ತೆ ಅಂತ ಭಯ ಬಿದ್ಕೊಂಡೇ ಹೋದೆ. ಸದ್ಯಕ್ಕೆ ಯಾವ ಚಿರತೆನೂ ಬಂದಿಲ್ಲ. ಆರಾಮಾಗಿ ಹೋದೆ, ಆರಾಮಾಗಿ ನನ್ನ ಕೆಲಸ ಮುಗಿಸ್ಕೊಂಡು ಬಂದೆ.
ಅಂದರೆ ಗೈಸ್, ನಮ್ಮೂರಲ್ಲಿ ಸ್ವಲ್ಪ ಅದೇ ಚಿರತೆದೇ ಪ್ರಾಬ್ಲಮ್ ಹೋಗ್ಬಿಟ್ಟೈತೆ. ಅಂದರೆ ಇಲ್ಲೇ ಓಡಾಡ್ತಾ ಇದೆ ಗೈಸ್, ಎಲ್ಲರಿಗೂ ಕಣ್ಣಿಗೆಲ್ಲ ಕಾಣಿಸುತ್ತೆ. ಅಂದರೆ ಬೆಳಗ್ಗೆ ಟೈಮಲ್ಲಿ ಎಲ್ಲೂ ಯಾರಿಗೂ ಕಾಣಿಸ್ತಾ ಇಲ್ಲ, ಸಂಜೆ ಟೈಮಲ್ಲೇ ಒಂದು 7 o'clock ಮೇಲೆ ಓಡಾಡ್ತಿದೆ ಅದು. ಅದು ಕತ್ಲಾಗಿದ ತಕ್ಷಣ ಇಲ್ಲಿ ಅಷ್ಟೊಂದು ಜನ ಓಡಾಡಲ್ವಲ್ಲ, ಅದಕ್ಕೆ ಆ ಟೈಮಲ್ಲಿ ಓಡಾಡ್ತಾ ಇದ್ದಾವೆ ಅವು. ಅದಕ್ಕೆ ಭಯ ಆಗುತ್ತೆ. ಅಂದರೆ ಇವಾಗ ಈ ಕಾರಲ್ಲೆಲ್ಲ ಓಡಾಡೋರು ಬಚಾವಾಗ್ಬೋದು ಗಾಯ್ಸ್. ಅದು ಈ ಗಾಡಿಯಲ್ಲಿ ಹೋಗೋದಂದ್ರೇ ತುಂಬ ಕಷ್ಟ. ನಮ್ಮ ಹಸ್ಬೆಂಡು ಪಾಪ ಅವ್ರಿಗೆ ಟೈಮಿಂಗ್ಸೇ ಇಲ್ಲ, ಒಂದೊಂದು ಸತಿ 10 ಗಂಟೆ 11 ಗಂಟೆ ಎಲ್ಲ ಆಗುತ್ತೆ. ನನಗೂ ಭಯ ಆಗ್ತಿದೆ. ಆ ಫಸ್ಟು ಆ ಚಿರತೆಗಳು ಯಾವಾಗ ಯಾವಾಗ ನಮ್ಮ ಊರು ಬಿಟ್ಟು ಹೋಗ್ತಾವೋ ಗೊತ್ತಿಲ್ಲ, ನಂಗೆ ಅದೊಂದು ಭಯ ಇದೆ. ಏನು ಮಾಡೋಕ್ಕಾಗಲ್ಲ ಪಾಪ, ಅವು ಇನ್ನೇನು ಮಾಡ್ತವೆ ಗೈಸ್. ಕಾಡೆಲ್ಲ ಕಡಿದು ಎಲ್ಲ ಮನೆಗಳು, ಬಿಲ್ಡಿಂಗ್, ಅಪಾರ್ಟ್ಮೆಂಟ್ಗಳು ಎದ್ದೊಳ್ತಿದ್ದಾವೆ. ಅವಕ್ಕೆ ಇರೋಕ್ಕೆ ಜಾಗ ಬೇಕಲ್ವ, ಅದಕ್ಕೆ ಅವು ಎಲ್ಲೆಲ್ಲಂದರೆ ಊರಲ್ಲೆಲ್ಲ ಬಂದು ಸೇರ್ಕೊತಾ ಇದೆ. ಇಲ್ಲಿ ಎಲ್ಲ ಮನೆಗಳ ಹತ್ರ CCTVಯಲ್ಲೆಲ್ಲ ಕಾಣಿಸ್ತಾ ಇದೆ ಅಲ್ಲಿ ಓಡಾಡ್ತಾ ಇರೋದು. ಮತ್ತು ರಾತ್ರಿ ಟೈಮಲ್ಲಿ ಅವು ಓಡಾಡ್ತಾ ಇರ್ಬೇಕಾದ್ರೆ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಏನಂದರೆ ಇದು ಏನು ನಾಯಿಗಳು, ಮೇಕೆಗಳು, ಕುರಿ ಎಲ್ಲ ಇರ್ತಾವಲ್ಲ, ಅವನ್ನೆಲ್ಲ ತಿಂದು ಅರ್ಧಂಬರ್ಧ ಬಿಟ್ಟು ಹೋಗ್ತಾ ಇದೆ. ಆ ಥರ ಎಲ್ಲ ಮಾಡ್ತಾ ಇದೆ ಗೈಸ್. ಅದು ತುಂಬ ಈ ಕಡೆನೇ ಓಡಾಡ್ತಾ ಇದೆ ಸರೌಂಡಿಂಗು. ಸ್ಟಾರ್ಟಿಂಗಲ್ಲಿ ನಾವು ಚಿರತೆ ಬಂದಿದೆ ಅಂತಂದಾಗ ಸುಮ್ಮನೆ ಹೇಳ್ತಾ ಇದ್ದಾರೆ ಅಂದ್ಕೊಂಡ್ವಿ, ನೋಡಿದ್ರೆ ನಿಜವಾಗ್ಲೂ ಬಂದ್ಬಿಟ್ಟಿದೆ. ಅದೇ ಭಯ. ನಾನು ಸ್ಟಾರ್ಟಿಂಗಲ್ಲಿ ಬಂದರೆ ಬರಲಿ ಬಿಡು, ಕರ್ಕೊಂಬಂದು ಜೊತೇಲಿ ಇಟ್ಕೋತೀವಿ, ಏನೇನು ಆಡ್ತಾಯಿದ್ವಿ ಗೊತ್ತಾ. ಸುಮ್ಮನೆ ನಮ್ಮ ಹಸ್ಬೆಂಡ್ ಅಂತೂ ಚಿರತೆ ಬಂದಿದೆ ಅಂತಂದರೆ ಬಂದರೆ ಜೊತೇಲಿ ಕರ್ಕೊಂಡು ಬರ್ತೀನಿ ಬಿಡು, ಮನೇಲಿ ಸಾಕ್ಕೊಳ್ಳೋಣ ಅಂತೆಲ್ಲ ರೇಗಿಸ್ತಾಯಿದ್ರು. ಇವಾಗ ಏನಾದರೂ ಚಿರತೆ ಬರುತ್ತೆ ಅಂದರೆ ಅಯ್ಯೋ ಭಯ ಆಗುತ್ತೆ ಅಂತಾರೆ. ಮೊನ್ನೆ ಈ ಥರ ಹೇಳ್ದೆ ಅಂತಂದರೆ ಅಯ್ಯೋ ಒಂದಾಗಿದ್ರೆ ಕರ್ಕೊಂಬರ್ಬೋದಾಗಿತ್ತು, 3-4 ಬಂದ್ಬಿಟ್ಟವೆ ಹೆಂಗೆ ಅಂತ. ಹೌದು ಗೈಸ್, ಒಂದು ಬಂದಿಲ್ಲ, 3-4 ಚಿರತೆ ಇದ್ದಾವಂತೆ. ಅದೇ ಪ್ರಾಬ್ಲಮ್ ಇವಾಗ, ಒಂದತ್ರ ಬಚಾವಾಗೋದಲ್ಲ ಗೈಸ್, 3-4 ಇದಾವಲ್ವ, ಅದೇ ಕಷ್ಟ. ಅದು ಎಲ್ಲೆಲ್ಲೋ ಕಾಣಿಸ್ತಿದೆ, ಎಲ್ಲೆಲ್ಲಿ ಯಾವ್ಯಾವ ಚಿರತೆ ಇದೆ ಅಂತಲೇ ಗೊತ್ತಿಲ್ಲ. ಎಲ್ಲ ಜೊತೇಲಿ ಒಟ್ಟಿಗೆ ಹೋಗ್ತಿದೆ, ಒಟ್ಟಿಗೆ ಬರ್ತಿದ್ದಾವೆ, ಆ ಥರ ಓಡಾಡ್ತಾ ಇದ್ದಾವೆ. ಅವಕ್ಕೂ ಊಟ ಬೇಕಲ್ವ, ತಿನ್ಬೇಕಂತಂದರೆ ಏನಾದರೂ ಒಂದು ಸಿಕ್ಕಲೇಬೇಕು. ಈ ನಾಯಿ ಅದು ಇದು ತಿನ್ನುತ್ತೆ, ಅಕಸ್ಮಾತ್ ಅವ್ಯಾವು ಸಿಕ್ಕಿಲ್ಲ ಅಂದರೆ ಮನುಷ್ಯರ ಮೇಲೆ ಬರುತ್ತೆ. ಆದಷ್ಟು ಮನುಷ್ಯರು ಸ್ವಲ್ಪ ನೋಡಿಕೊಂಡು ಓಡಾಡ್ಬೇಕು. ನಮ್ಮೂರವ್ರು ಯಾರಾದ್ರೂ ಒಂದು ವ್ಲಾಗ್ ನೋಡ್ತಾ ಇದ್ದರೆ ಹುಷಾರಾಗಿರಿ, ಹುಷಾರಾಗಿ ಓಡಾಡಿ. ನೈಟ್ ಟೈಮಲ್ಲಿ ಜಾಸ್ತಿ ಹೊರಗಡೆ ಓಡಾಡಬೇಡಿ ಹೇಳ್ತಾ ಇದ್ದೀನಿ. ಆದರೆ ಕೆಲಸಕ್ಕೆಲ್ಲ ಹೋಗೋರು ಏನು ಮಾಡೋಕ್ಕಾಗಲ್ಲ ಗೈಸ್, ಹೋಗಲೇಬೇಕು, ಓಡಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಅಂದರೆ ಏನು ಗೊತ್ತಾ, ಅದು ನಮ್ಮ ಹಣೆ ಬರ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಯಾವ್ಯಾವ ಟೈಮಲ್ಲಿ ಏನೇನು ಆಗಬೇಕು ಅಂತ ಮೊದಲೇ ದೇವರು ಸೃಷ್ಟಿ ಮಾಡಿರ್ತಾರೆ, ಅದು ಆಗಬೇಕಾಗಿರೋದು ಆಗ್ತಾ ಇರತ್ತಷ್ಟೆ. ನಾವು ಅದಕ್ಕೆ ಭಯ ಬೀಳಬಾರ್ದು. ನಮಗೆ ಚಿರತೆ ಕೈಯಲ್ಲೇ ನಾವು ಸಾಯಬೇಕು ಅನ್ನೋದಿದ್ದರೆ ಮನೇಲಿದ್ದರೂ ಹುಡ್ಕೊಂಬಂದು ಅದು ನಮ್ಮ ಪ್ರಾಣ ಹೋಗುತ್ತಷ್ಟೆ. ಹೇಳೋಕ್ಕಾಗಲ್ಲ ಗೈಸ್ ಅದು. ಅದನ್ನೆಲ್ಲ ನಾವಿಲ್ಲ, ಅದು ಹತ್ರ ನಮ್ಮ ಹತ್ರ ಇದ್ರೂ ನಮಗೆ ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ ಅಂದರೆ ಅದು ನಮ್ಮ ಹತ್ರ ಬಂದರೂ ನಮಗೇನೂ ಆಗಲ್ಲ. ಹಂಗೆ ಅದು ಯಾವ್ಯಾವ್ದ್ರಲ್ಲಿ ಏನೇನಿದೆ ಅದಾಗಲೇ ಆಗುತ್ತೆ ಅಷ್ಟೇ. ಅದಕ್ಕೆಲ್ಲ ಭಯ ಬಿದ್ಕೊಂಡು ಕೂತ್ಕೊಂಡ್ರೆ ಮನೆಗಳಲ್ಲಿ ಕೆಲಸ ಆಗಲ್ಲ ಗೈಸ್. ಇವಾಗ ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲ್ಸಕ್ಕೆ ಹೋಗೋರು ತುಂಬ ಜನ ಇದ್ದಾರೆ. ಬೆಳಗ್ಗೆ 7 ಗಂಟೆಯಿಂದನೇ ಸ್ಟಾರ್ಟು, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಎಲ್ಲ ಬರೋದು 7 ಗಂಟೆ ಮೇಲೇ ಕೆಲಸಗಳಿಂದ ಬರೋದು. ಅಂದರೆ ಆಫೀಸು ಅದೆಲ್ಲ ಬಿಡ್ತಾರಲ್ವ, ಏನು ಮಾಡೋಕ್ಕಾಗಲ್ಲ. ಅಷ್ಟೊತ್ತಲ್ಲಿ ಬಂದರೆ ಅದು ಹುಷಾರಾಗಿ ಬಂದು ಹುಷಾರಾಗಿ ನೋಡಿಕೊಂಡು ಬನ್ನಿ. ಹೊಸಬ್ರು ಯಾರಾದರೆ ನಮ್ಮೂರಿಗೆ ಬರೋರಾದರೆ ಸ್ವಲ್ಪ ಒಂದೆರಡು ದಿನ ಅವಾಯ್ಡ್ ಮಾಡಿಬಿಡಿ ನಮ್ಮೂರಿಗೆ ಬರೋದನ್ನು. ಯಾಕಂತಂದರೆ ಚಿರತೆ ಬಂದಿದ್ದಾವೆ. ನೀವು ಹುಷಾರಲ್ಲಿ ನೀವಿರಿ. ಓಕೆ ಗೈಸ್, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ. ಆದರೆ ಬಂದಿರೋವೆಲ್ಲ ವೀಡಿಯೋಸ್ ಇದ್ದಾವೆ, ನಾನು ಹಾಕ್ತೀನಿ ಕ್ಲಿಪ್ಪಿಂಗ್ಸು, ನೋಡಿ ಅದೆಲ್ಲ ಹೆಂಗೆ ಓಡಾಡ್ತಾ ಇದ್ದಾವೆ ಅಂತೇಳ್ಬಿಟ್ಟು. ಭಯ ಆಗುತ್ತೆ ನೋಡಿದ್ರೆ.
ಗೈಸ್, ನಾನು ಹೇಳಿದ್ನಲ್ವ ನೋಡಿ, ಇದು ಮೈಲಪ್ಪನಹಳ್ಳಿ ಹತ್ರನೇ ಚಿರತೆ. ನೈಟ್ ಟೈಮಲ್ಲಿ ಏನಿಲ್ಲ ಅಂದರೂ 7 ಗಂಟೆ ಟೈಮಲ್ಲಿ ಅದು ಓಡಾಡ್ತಾ ಇರುತ್ತೆ ನೋಡಿ, ಹಿಂಗೆ ಓಡಾಡ್ತಾ ಇದೆ ರೋಡಲ್ಲೇ. ಯಾರೋ ವಿಡಿಯೋ ಮಾಡಿರೋರು ಪುಣ್ಯಾತ್ಮರು ಭಯ ಬೀಳ್ದಿರೋ ವಿಡಿಯೋ ಮಾಡಿದ್ದಾರೆ ನೋಡಿ, ನ್ಯೂಸಲ್ಲೆಲ್ಲ ಬಂದಿತ್ತು ಅದು. ಓಕೆ, ನೋಡಿದ್ರಲ್ವಾ? ಇವತ್ತಿನ ವಿಡಿಯೋ ಇಷ್ಟೇ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.